ಈ ವರ್ಷ ಮಿಥುನ ರಾಶಿಯವರು ಕೈಯಲ್ಲಿ ಹಣ ಯಾವತ್ತೂ ನಿಲ್ಲಲ್ಲ, ಎಷ್ಟು ಬಂದರೂ ಖರ್ಚಾಗ್ತಾನೇ ಇರ್ತದೆ. ಆನಂತರ ನೀವಿರುವಂತಹ ಸ್ಥಾನ, ನೀವಿರುವಂತಹ ಒಂದು ಉತ್ತಮವಾಗಿರುವಂಥ ಸ್ಥಾನಕ್ಕೆ ಕುತ್ತು ಬರ್ತದೆ. ಅಲ್ಲಿ ಕಷ್ಟಗಳನ್ನ ಎದುರಿಸುವಂತಹ ಪ್ರಸಂಗ ನಿಮ್ಮೆಲ್ಲರಿಗೂ ಎದುರಾಗ್ತವೆ ಮಿಥುನ ರಾಶಿಯವರಿಗೆ. ನೆರೆಹೊರೆಯವರಿಂದ ನಿಮಗೆ ಕಲಹಗಳು ಉಂಟಾಗ್ತವೆ, ಪರಸ್ಪರ ಜಗಳಗಳಾಗ್ತವೆ, ಪರಸ್ಪರ ವೈಮನಸ್ಸುಗಳು ಉಂಟಾಗ್ತವೆ. ಆನಂತರ ಸಜ್ಜನರಿಂದ ನಿಮಗೆ ಮಾನಸಿಕವಾಗಿ ಹಿಂಸೆ ಆಗ್ತದೆ. ಸಜ್ಜನರು ನಿಮ್ಮನ್ನು ವಿರೋಧ ಮಾಡಲಿಕ್ಕೆ ಶುರು ಮಾಡ್ತಾರೆ. ಆನಂತರ ಶರೀರದಲ್ಲಿ ನಿಮಗೆ ಅನೇಕ ಪೀಡೆಗಳು ಉಂಟಾಗ್ತವೆ. ಮಾನಸಿಕವಾಗಿ ಕುಗ್ಗುತ್ತೀರಾ, ಮಾನಸಿಕವಾಗಿ ಚಿಂತೆಗೆ ಒಳಗಾಗ್ತೀರಾ. ಉದ್ಯೋಗದಲ್ಲಿ ಅತ್ಯಲ್ಪ ಲಾಭ ನಿಮ್ಮ ಆಗ್ತದೆ. ನೀವೆಷ್ಟೇ ಬಂಡವಾಳ ಹೂಡಿದರೂ ಸಹಿತ ಹೂಡಿರುವಂಥ ಬಂಡವಾಳಕ್ಕೆ ತಕ್ಕಂತೆ ಲಾಭ ಈ ರಾಶಿಯವರಿಗೆ ಆಗೋದಿಲ್ಲ. ಆಸ್ಪತ್ರೆಗೆ ನೀವು ಹೆಚ್ಚು ಹಣವನ್ನು ಖರ್ಚು ಮಾಡಬೇಕಾಗ್ತದೆ. ಹಾಗಾಗಿ ಆರೋಗ್ಯದ ಕಡೆಗೆ ಹೆಚ್ಚು ಗಮನವನ್ನು ವಹಿಸಿ. ದ್ರವ್ಯ ನಾಶವಾಗುವಂತಹ ಯೋಗ, ಕಾರ್ಯಗಳಲ್ಲಿ ವಿಘ್ನಗಳು ಅನೇಕ ಉಂಟಾಗ್ತವೆ. ಸರ್ಕಾರಿ ಉದ್ಯೋಗವನ್ನು ಮಾಡುವಂತಹ ಯಾರಾದರೂ ಈ ಮಿಥುನ ರಾಶಿಯವರಿದ್ದರೆ ಅವರು ದಯಮಾಡಿ ಈ ವರ್ಷ ಅವ್ಯವಹಾರಗಳನ್ನು ಮಾಡಲಿಕ್ಕೆ ಹೋಗಬೇಡ್ರಿ, ಲಂಚವನ್ನು ಸ್ವೀಕಾರ ಮಾಡಲಿಕ್ಕೆ ಹೋಗಬೇಡ್ರಿ. ಒಂದು ವೇಳೆ ಈ ರೀತಿ ಅವ್ಯವಹಾರದ ಒಳಗಾಗಿ ನೀವು ಒಂದು ಸಾರಿ ಸಿಕ್ಕಾಕೊಂಡ್ರೆ ನಿಮ್ಮ ಕೆಲಸಕ್ಕೆ ಕುತ್ತು ಬರ್ತದೆ ಮತ್ತು ಎಲ್ಲರಿಂದ ಅವಮಾನಕ್ಕೆ ಒಳಗಾಗುವಂತಹ ಸಾಧ್ಯತೆಗಳು ಹೆಚ್ಚಿವೆ. ಸಹೋದರರಲ್ಲಿ ಪರಸ್ಪರ ಅಣ್ಣ ತಮ್ಮಂದರಲ್ಲಿ ಕಲಹಗಳು ಉಂಟಾಗುವಂತಹ ಸಾಧ್ಯತೆಗಳು ಹೆಚ್ಚಾಗಿವೆ. ತೀರ್ಥಯಾತ್ರೆಗೆ ಹೋಗುವಂತಹ ಯೋಗಗಳು ಅತ್ಯಂತ ಹೆಚ್ಚಿಗಿವೆ. ಕ್ರೀಡೆಯಲ್ಲಿ ಹೆಚ್ಚಿಗೆ ಈ ಮಿಥುನ ರಾಶಿಯವರು ಜಯಗಳಿಸುವಂತಹ ವರ್ಷ ಇದಾಗಿದೆ. ಈ ಎಲ್ಲ ದೋಷಗಳಿಂದ ಒಂದಿಷ್ಟು ಮುಕ್ತರಾಗಲಿಕ್ಕೆ ಈ ಪರಿಹಾರೋಪಾಯಗಳನ್ನು ನಾವು ಮಾಡಿದರೆ ಈ ದೋಷಗಳಿಂದ ಒಂದಿಷ್ಟು ದೂರ ಆಗಲಿಕ್ಕೆ ಸಾಧ್ಯವಾಗ್ತದೆ. ನಾವೆಲ್ಲರೂ ಆ ಮಿಥುನ ರಾಶಿಯವರು ಈ ವರ್ಷ ಪೂರ್ತಿ ಆ ವಿಷ್ಣು ಸಹಸ್ರನಾಮದ ಜಪವನ್ನು ಮಾಡಬೇಕು. ಸಾಧ್ಯವಾದರೆ ಶನಿ ಜಪ. ಆನಂತರ ಮುಖ್ಯವಾಗಿ ಮಿಥುನ ರಾಶಿಯವರು ಗುರು ಹಿರಿಯರ ಮನೆಯಲ್ಲಿ ತಂದೆ ತಾಯಿಗಳ, ಅಜ್ಜ ಅಜ್ಜಿಯರ ಸೇವೆಯನ್ನು ಮಾಡಿದರೆ ಅತ್ಯಂತ ಉತ್ತಮವಾಗಿರುವಂಥ ಫಲಗಳು ದೊರಕಿ ಈ ಎಲ್ಲ ದೋಷಗಳು ನಿವಾರಣೆಯಾಗಲಿಕ್ಕೆ ಸಾಧ್ಯವಾಗ್ತದೆ.